ಇಲ್ಲೊಂದು ಒಳ್ಳೆಯ ಪ್ರೌಢಶಾಲೆ ವ್ಯವಸ್ಥೆಯನ್ನು ಮಾಡಿಕೊಡ್ಬೇಕಾಗಿ.
60,000 ಒಂದು ವರ್ಷಕ್ಕೆ ಬಡವರ ಮಕ್ಕಳು ಕಟ್ಟಕ್ಕಾಗಲ್ಲ. ದಯವಿಟ್ಟು.
ಪಾವಗಡ ತಾಲೂಕಿನ ಲಿಂಗದಹಳ್ಳಿ ಪಾವಗಡ ಪಟ್ಟಣದಿಂದ 30 ಕಿಲೋಮೀಟರ್ ದೂರದಲ್ಲಿದೆ. ವ್ಯಾಪಾರಿಕ ಚಟುವಟಿಕೆಗಳಿಂದ ಮೈತುಂಬಿಕೊಂಡಿರೋ ದೊಡ್ಡ ಹಳ್ಳಿಯಾಗಿದೆ. ಚಿತ್ರದುರ್ಗ ಮುಖ್ಯ ರಸ್ತೆಯಲ್ಲಿ ಸಿಗೋ ಲಿಂಗದಹಳ್ಳಿಗೆ ಆಂಧ್ರ ಭಾಗದ ಜನರು ಕೂಡ ಇಲ್ಲಿಗೆ ಬಂದು ಹೋಗ್ತಾರೆ. ಇನ್ನು ನಿಡಗಲ್ಲು ಮತ್ತೆ ವೈಎನ್ ಹೊಸಕೋಟೆ ಹೋಬಳಿಗಳಿಂದ ನಿತ್ಯ ನೂರಾರು ಜನರ ಸಂಚಾರ ಇದೆಯಾದರೂ ಇಲ್ಲಿ ಒಂದು ಸರ್ಕಾರಿ ಪ್ರೌಢಶಾಲೆ ಇಲ್ಲ ಎಂಬುದೇ ವಿಷಾದಕರ ಸಂಗತಿ. ಈ ಹಿಂದೆ ಲಿಂಗದಹಳ್ಳಿಯಲ್ಲಿ ಎಂಜಿಎಂ ಪ್ರೌಢಶಾಲೆ ಕಾರ್ಯನಿರ್ವಹಿಸ್ತಾ ಇದ್ದು, ಶಿಕ್ಷಕರ ನಿವೃತ್ತಿಯಿಂದಾಗಿ ವಿದ್ಯಾರ್ಥಿಗಳ ಸೇರುವಿಕೆ ಕುಂಠಿತಗೊಂಡು ಶಾಲೆ ಮುಚ್ಚಲಾಗಿದೆ. ಈ ಶಾಲೆಗೆ ಲಿಂಗದಹಳ್ಳಿ, ಕೆಂಚಮ್ಮನಹಳ್ಳಿ, ಮಲ್ಲಮ್ಮನಹಳ್ಳಿ, ಕ್ಯಾತ್ಕಾನಹಳ್ಳಿ, ಪೋಲೇನಹಳ್ಳಿ ಹಾಗೂ ವದನಕಲ್ಲು ಸೇರಿದಂತೆ ಸುತ್ತಮುತ್ತಲ ಹಳ್ಳಿಗಳ ಮಕ್ಕಳು ವಿದ್ಯಾಭ್ಯಾಸಕ್ಕಾಗಿ ಬರ್ತಾ ಇದ್ರು. ಶಾಲೆ ಮುಚ್ಚಲ್ಪಟ್ಟ ಬಳಿಕ ಶಾಲೆಗಾಗಿ ದೂರದ ಪಾವಗಡ ಅಥವಾ ಕೋಟಗುಡ್ಡ ಇತರೆ ಊರುಗಳಿಗೆ ಹೋಗಬೇಕಾದ ಪರಿಸ್ಥಿತಿ ನಿರ್ಮಾಣ ಆಗಿದೆ. ತಾಯಂದರ ಆಕ್ರೋಶ, ತಂದೆಯರ ಆತಂಕ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇದೆ. ಲಿಂಗದಹಳ್ಳಿಯಲ್ಲಿ ಸುಮಾರು 1000ಕ್ಕೂ ಅಧಿಕ ಮನೆಗಳಿವೆ. ಆದರೆ ಇಲ್ಲಿಯ ಮಕ್ಕಳಿಗೆ ಹೈಸ್ಕೂಲ್ ಇಲ್ಲದ ಕಾರಣ ಖಾಸಗಿ ಶಾಲೆಗಳಿಗೆ ಸೇರಿಸಿ ಓದಿಸುವಷ್ಟು ಚೈತನ್ಯವಿಲ್ಲ. ಕುಟುಂಬಗಳು ಮಕ್ಕಳ ಭವಿಷ್ಯಕ್ಕಾಗಿ ತತ್ತರಿಸ್ತಾ ಇವೆ. ಹಲವರು ಮಕ್ಕಳನ್ನ ಶಾಲೆಗೆ ಸೇರಿಸಲು ದೂರಕ್ಕೆ ಕಳುಹಿಸಲು ಹಿಂದೇಟು ಹಾಕ್ತಿದ್ದಾರೆ. ಈ ಬಗ್ಗೆ ಹಿರಿಯ ಮುಖಂಡರಾದ ಸಣ್ಣರಾಮರೆಡ್ಡಿ ಅವರು ಮಾತನಾಡಿ, ಈ ಪ್ರದೇಶಕ್ಕೆ ತಕ್ಷಣವೇ ಸರ್ಕಾರಿ ಪ್ರೌಢಶಾಲೆ ಮತ್ತು ವಸತಿ ನಿಲಯ ಅಗತ್ಯವಿದೆ ಎಂದು ಒತ್ತಾಯಪಡಿಸಿದರು.
ಇಲ್ಲಿ SC ST ಆರ್ಥಿಕ ಹಿಂದುಳಿದವರು ಜಾಸ್ತಿ ಇದ್ದಾರೆ. ಸರ್ಕಾರಿ ಪ್ರೌಢಶಾಲೆ ಇಲ್ಲ. ಹಾಗಾಗಿ ಬೇರೆ ಕಡೆ ತುಂಬ ದೂರದಿಂದ ಹೋಗಬೇಕಾಗಿದೆ. ಪೇರೆಂಟ್ಸು ಮಕ್ಕಳಿಗೆ ತುಂಬ ತೊಂದರೆ ಪಟ್ಟು ಎಜುಕೇಷನ್ ಕುಂಠಿತವಾಗ್ತಿದೆ. ಈಗ ಪ್ರೈವೇಟ್ನೆಲ್ಲ 50-60 ಸಾವಿರ ಒಂದು ವರ್ಷಕ್ಕೆ ಬಡವರ ಮಕ್ಕಳು ಕಟ್ಟೋಕ್ಕಾಗಲ್ಲ. ದಯವಿಟ್ಟು ಸರ್ಕಾರದ ಗಮನ ಸೆಳೆದು ಇಲ್ಲಿ ಎಲ್ಲ ಸವಲತ್ತನ್ನು ಕೊಡೋಕ್ಕೆ ನಾವು ತಯಾರಿದ್ದೀವಿ. ಸರ್ಕಾರಿ ಕಟ್ಟಡ ಅದ್ಧೂರಿಯಾಗಿ ತುಂಬ ಚೆನ್ನಾಗಿದೆ. ಆದಷ್ಟು ಬೇಗ ಇಲ್ಲಿಗೆ ಒಳ್ಳೆ ಶೀಘ್ರವಾಗಿರ್ತಕ್ಕಂಥ ಒಳ್ಳೆ ಹಾಸ್ಟೆಲ್ ಸಹಿತ ಒಂದು ಸರ್ಕಾರಿ ಪ್ರೌಢಶಾಲೆಯನ್ನು ಮಂಜೂರು ಮಾಡ್ಕೋಬೇಕು ಅಂತೇಳಿ ಸಂಬಂಧಪಟ್ಟ ಇಲಾಖೆಗಳ
ಸುಮಾರು ಇಲ್ಲಿ ಸರ್ಕಾರಿ ಪ್ರೌಢಶಾಲೆ ಪ್ರಾರಂಭ ಆಯಿತು. ಕಾರಣಾಂತರಗಳಿಂದ ಆಗಿಲ್ಲ. ಈಗ ವಯೋವೃತ್ತಿ ನಿವೃತ್ತಿ ಹೊಂದಿರೋದ್ರಿಂದ MGM ಪ್ರೌಢಶಾಲೆ ಇರ್ತಕ್ಕಂಥ ಶಿಕ್ಷಕರು ವಯೋನಿವೃತ್ತಿ ಹೊಂದಿರ್ತಾರೆ. ಅಲ್ಲಿ ಸರ್ಕಾರ ಪರ್ಮಿಷನ್ ಕೊಟ್ಟಿಲ್ಲ ಶಾಲಾ ಶಿಕ್ಷಕರು ನೇಮಕ ಮಾಡೋದಕ್ಕೆ. ಹಾಗಾಗಿ ಎಜುಕೇಷನ್ ಭಾಳ ಕುಂಠಿತವಾಗಿದೆ. ಹಾಗಾಗಿ ಹುಡುಗರೆಲ್ಲ ಇಲ್ಲಿ ಪಾಠ ಮಾಡಲ್ಲ ಅಂತ ಬೇರೆ ಕಡೆ ಹೋಗ್ತಾ ಇದ್ದಾರೆ. ಅದಕ್ಕೋಸ್ಕರ ನಾವಿಲ್ಲಿ ಆಲ್ರೆಡಿ ಮುಚ್ಚಳಿಕೆಯನ್ನು ಕೊಟ್ಟಿದ್ದಾರೆ MGMನವರು. ನಮಗಿಲ್ಲಿ ಸ್ಟ್ರೆಂತ್ ಆಗ್ತಾ ಇಲ್ಲ, ಇಲ್ಲ ಉಪಾಧ್ಯಾಯರಿಲ್ಲ. ಹಾಗಾಗಿ ಶೀಘ್ರದಲ್ಲಿ ಪ್ರೌಢಶಾಲೆಯನ್ನು ಸ್ಯಾಂಕ್ಷನ್ ಮಾಡ್ಕೊಡ್ಬೇಕು. ಯಾವ ರೀತಿ ಮಾಡ್ಕೊಡ್ತೀವಿ ನಮಗೆ ಗೊತ್ತಿಲ್ಲ, ನಮ್ಗೆ ಬೇಕಷ್ಟೆ.
ಇನ್ನು ಯುವ ಮುಖಂಡ ಮದನ್ ರೆಡ್ಡಿ ಅವರು ಮಾತನಾಡಿ, ಶಾಸಕರ ಸಹಕಾರದಿಂದ ಶಿಕ್ಷಣ ಇಲಾಖೆಯ ಕಮಿಷನರ್ ಕಚೇರಿಯವರೆಗೂ ಕಡತ ತಲುಪಿದೆಯಾದರೂ ಪ್ರಕ್ರಿಯೆ ಮಂದಗತಿಯಾಗಿದೆ. ಆದರೆ ಶಾಸಕರು ಶಾಲೆ ಕಲ್ಪಿಸುವ ಭರವಸೆ ನೀಡಿದ್ದಾರೆ ಅಂತ ತಿಳಿಸಿದರು.
MGM ಶಾಲೆ ಕ್ಲೋಸ್ ಆಗಿರೋದ್ರಿಂದ ಈ ಒಂದು ಲಿಂಗದಳ್ಳಿಗೆ ಸುಮಾರು ಮಲ್ಲಮ್ಮನಹಳ್ಳಿ, ಪೆನೋಬನಹಳ್ಳಿ, ಜಡೇನಹಳ್ಳಿ, ವದನಕಲ್ಲು, ಹೊಟ್ಟೆಬೊಮ್ಮನಹಳ್ಳಿ, ಕ್ಯಾತ್ಗಾನಹಳ್ಳಿ ಮತ್ತು ಸಾಸಲಕುಂಟೆ ಇಷ್ಟು ಒಂದು ಹಳ್ಳಿಗಳು, ಕೆಂಚಮ್ಮನಹಳ್ಳಿ, ಇಷ್ಟು ಹಳ್ಳಿಗಳು ಇದಕ್ಕೆ ಹೊಂದಿಕೊಂಡು ಸುಮಾರು ಒಂದು 10 ಶಾಸಕರಿಗೆ ಹಾಗೂ ಕಮಿಷನರ್ ಅವರಿಗೆ ಈ ಶಿಕ್ಷಣ ಇಲಾಖೆಗೆ ಸಂಬಂಧಪಟ್ಟಂತೆ ಎರಡು ಮೂರು ಬಾರಿ ಮನವಿ ಮಾಡಿದ್ವಿ ಲಾಸ್ಟ್ ಇಯರ್ ಕೂಡ.
ಕೆಂಚಮ್ಮನಹಳ್ಳಿ ಕೆಂಚಮ್ಮನಹಳ್ಳಿ ಹೇಳಪ್ಪ. ಜಯಪಾಳ್ಯ.
ಆದರೆ ಕಾರಣಾಂತರಗಳಿಂದ ಆಗಿಲ್ಲ. ಈ ಸಾರಿ ಆದರೂ ಕೂಡ ಈ ಒಂದು ಸಂಬಂಧಪಟ್ಟ ಇಲಾಖೆಯವರು ಗಮನ ಹರಿಸಿ ಇಲ್ಲೊಂದು ಒಳ್ಳೆಯ ಪ್ರೌಢಶಾಲೆ ವ್ಯವಸ್ಥೆಯನ್ನು ಮಾಡಿಕೊಡ್ಬೇಕಾಗಿ ಮನವಿ ಮಾಡಿಕೊಳ್ತಾ ಇದ್ದೀವಿ.
ಅಲ್ಲೊಂದು ಪಾಯಿಂಟ್.
ಇನ್ನು ಸ್ಥಳೀಯ ಮುಖಂಡ ಹನುಮೇಶ್ ಅವರು ಮಾತನಾಡಿಗಳಿರುವ ಲಿಂಗದಳ್ಳಿಯಲ್ಲಿ ಸರ್ಕಾರಿ ಪ್ರೌಢಶಾಲೆ ಇಲ್ಲದಿರುವುದೇ ಮಕ್ಕಳ ವಿದ್ಯಾಭ್ಯಾಸಕ್ಕೆ ತೊಂದರೆ ಆಗ್ತಿದೆ. ದೂರ ದೂರುಗಳಿಗೆ ಮಕ್ಕಳನ್ನ ಕಳುಹಿಸಲು ಪೋಷಕರು ಭಯದಲ್ಲಿದ್ದಾರೆ ಅಂತ ಹಲವತ್ಕೊಂಡಿದ್ದಾರೆ.
ದಯವಿಟ್ಟು ನಮಗೆ ಶಾಸಕರು ಚುನಾವಣಾ ಪೂರ್ವದಲ್ಲಿ ನಮಗೆ ಹೇಳಿದರು, ಇಲ್ಲಿಗೆ ಮಾಡಿಕೊಡ್ತೀವಿ ಪ್ರೌಢಶಾಲೆ ಅಂತ ಹೇಳ್ಬಿಟ್ಟು, ಸರ್ಕಾರಿ ಪ್ರೌಢಶಾಲೆ. ಆ ಸರ್ಕಾರಿ ಪ್ರೌಢಶಾಲೆನ ದಯವಿಟ್ಟು ಶಾಸಕರು ನಮಗೆ ಗಮನ ಹರಿಸಿ ಆದಷ್ಟು ಬೇಗ ಈ ವರ್ಷನೇ ಮಾಡಬೇಕಂತ ಅವರಲ್ಲಿ ಮನವಿ ಮಾಡ್ತಾ, BO madam ಅವ್ರಿಗೆ ಹಾಗೂ DDP ಅವರು ಸಮೇತ ನಾವು ಹಿಂದಿನ ವರ್ಷನೇ ಮನವಿ ಮಾಡಿದ್ವಿ. ಈ ಮನವಿ ಕಮಿಷನರ್ ಆಫೀಸರ್ಗೂ ಹೋಗಿತ್ತು, ಆದರೆ ಕಾರಣಾಂತರಗಳಿಂದ ಅಲ್ಲಿ ನಿಂತೋಗಿದೆ. ದಯವಿಟ್ಟು ಈ ಸಾರಿ ಈ ವರ್ಷದಲ್ಲೇ ನಮ್ಗೆ ಇಲ್ಲಿ ಪರ್ಮಿಷನ್ ಮಾಡಿಕೊಡ್ಬೇಕಂತ ತಮ್ಮಲ್ಲಿ ಕಳಕಳಿಯಾಗಿ ಪ್ರಾರ್ಥನೆ ಮಾಡ್ತಾ ಇದ್ದೀವಿ.
ಶೀಘ್ರ ಜೂನ್.
ಸಾಮೂಹಿಕವಾಗಿ ಒತ್ತಾಯಪಡಿಸಿದ ಮುಖಂಡರಾದ ಶಿವರಾಮ್ ರೆಡ್ಡಿ, ರಾಮಾಂಜನಪ್ಪ, ನರಸರೆಡ್ಡಿ, ವೇಣುಗೋಪಾಲ್, ನಾಗೇಂದ್ರ ರೆಡ್ಡಿ, ವೀರೇಂದ್ರ ಕುಮಾರ್, ತೋಟೇಂದ್ರ ಕುಮಾರ್ ಮತ್ತು ನಾರಾಯಣಪ್ಪ ಸೇರಿದಂತೆ ಹಲವರು ಲಿಂಗದಳ್ಳಿಗೆ ತಕ್ಷಣವೇ ನೂತನ ಸರ್ಕಾರಿ ಪ್ರೌಢಶಾಲೆ ಸ್ಥಾಪನೆಯಾಗಬೇಕು ಅಂತ ಒತ್ತಾಯಪಡಿಸಿದ್ದಾರೆ. ನವೀನ್ ಕಿಲಾರ್ಲಳ್ಳಿ, TVN, Pavagada.